Types of doctor in English and Kannada. ವಿವಿಧ ರೀತಿಯ ವೈದ್ಯರು. ಡೆಂಟಿಸ್ಟ್, ದಂತವೈದ್ಯ. ನಿಮ್ಮ ಹಲ್ಲು ಮತ್ತು ಒಸಡುಗಳನ್ನು ಉತ್ತಮ ಸ್ಥಿತಿಯಲ್ಲಿಡಲು ಸಹಾಯ ಮಾಡುತ್ತಾರೆ. ನಿಯೋನಾಟಾಲಜಿಸ್ಟ್, ಶಿಶು ವೈದ್ಯರು. ನವಜಾತ ಶಿಶುಗಳ ಚಿಕಿತ್ಸೆ ಮತ್ತು ಆರೈಕೆಯೊಂದಿಗೆ ವ್ಯವಹರಿಸುವ ವೈದ್ಯರು. ಚಿರೋಪ್ರಾಕ್ಟರ್, ಚಿರೋಪ್ರಾಕ್ಟರ್ ಬೆನ್ನುಮೂಳೆಯ ಚಲನೆ ಮತ್ತು ಕುತ್ತಿಗೆಯ ಹಾಗೂ ಇಡೀ ದೇಹದ ದೈಹಿಕ ಕಾರ್ಯವನ್ನು ಸುಧಾರಿಸುವುದು ಇವರ ಗುರಿಯಾಗಿದೆ. ಅಬ್ಸ್ಟೆಟ್ರಿಷಿಯನ್, ಪ್ರಸೂತಿ ತಜ್ಞ. ಪ್ರಸೂತಿ ತಜ್ಞರು ತಾಯಿ ಮತ್ತು ಭ್ರೂಣ ಎರಡಕ್ಕೂ ಗರ್ಭಧಾರಣೆಯ ಆರೈಕೆಯನ್ನು ಒದಗಿಸುತ್ತಾರೆ. ಆಪ್ತಾಲಜಿಸ್ಟ್, ನೇತ್ರತಜ್ಞ. ನಿಮ್ಮ ಕಣ್ಣುಗಳ ಮೇಲೆ ಪರಿಣಾಮ ಬೀರುವ ಸಮಸ್ಯೆಗಳನ್ನು ಪತ್ತೆಹಚ್ಚುವ ಮತ್ತು ಚಿಕಿತ್ಸೆ ನೀಡುವ ಕೆಲಸವನ್ನು ಈ ವೈದ್ಯರು ಮಾಡುತ್ತಾರೆ. ಸ್ಲೀಪ್ ಸ್ಪೆಷಲಿಸ್ಟ್, ಸೋಮ್ನಾಲಜಿಸ್ಟ್, ನಿದ್ರಾ ತಜ್ಞರು. ನಿದ್ರಾಹೀನತೆಗಳನ್ನು ಪತ್ತೆಹಚ್ಚುವ ಮತ್ತು ಚಿಕಿತ್ಸೆ ನೀಡುವ ತಜ್ಞ ವೈದ್ಯರು. ನ್ಯೂರೋಸರ್ಜನ್, ನರಶಸ್ತ್ರಚಿಕಿತ್ಸಕ. ಮೆದುಳು, ಬೆನ್ನುಹುರಿ ಮತ್ತು ಬಾಹ್ಯ ನರಮಂಡಲವನ್ನು ಒಳಗೊಂಡ ರೋಗ ನಿರ್ಣಯಗಳನ್ನು ಪತ್ತೆ ಹಚ್ಚುವ ಮತ್ತು ಚಿಕಿತ್ಸೆಗಳನ್ನು ನಿರ್ವಹಿಸುವ ವೈದ್ಯರು. ಜೆನೆಟಿಸ್ಟ್, ತಳಿಶಾಸ್ತ್ರಜ್ಞ. ಆನುವಂಶಿಕ ಅಸ್ವಸ್ಥತೆಗಳ ಕಾರಣಗಳು ಮತ್ತು ಆನುವಂಶಿಕತೆಯ ಕುರಿತಾದ ಸಂಶೋಧನೆಯನ್ನು ಮಾಡುವ ವೈದ್ಯರು. ಆಡಿಯಾಲಜಿಸ್ಟ್, ಶ್ರವಣಶಾಸ್ತ್ರಜ್ಞ. ಶ್ರವಣ ಸಮತೋಲನ ಮತ್ತು ಇತರ ನರಮಂಡಲದ ಅಸ್ವಸ್ಥತೆಗಳನ್ನು ಗುರುತಿಸಿ, ನಿರ್ಣಯಿಸಿ ಮತ್ತು ನಿರ್ವಹಿಸುತ್ತಾರೆ. Plastic and reconstructive surgeon, plastic ಮತ್ತು ಪುನರ್ನಿರ್ಮಾಣ ಶಸ್ತ್ರಚಿಕಿತ್ಸಕ. ಮಾನವ ದೇಹದ ವಿವಿಧ ಅಂಗಗಳ ದುರಸ್ತಿ ಮತ್ತು ಪುನಶ್ಚೇತನ ಕಾರ್ಯಗಳನ್ನು ಶಸ್ತ್ರಚಿಕಿತ್ಸೆಗಳ ಮೂಲಕ ನಿರ್ವಹಿಸುವ ವೈದ್ಯರು. ರೀಪ್ರೊಡಕ್ಟಿವ್ ಎಂಡೋಕ್ರೈನಾಲಜಿಸ್ಟ್, ಸಂತಾನೋತ್ಪತ್ತಿ ಮತ್ತು ಅಂತಃಸ್ರಾವಶಾಸ್ತ್ರಜ್ಞ. ಅಂತಃಸ್ರಾವಕ ಗ್ರಂಥಿಗಳು ಮತ್ತು ಹಾರ್ಮೋನುಗಳ ಅಸ್ವಸ್ಥತೆಗಳನ್ನು ಪತ್ತೆ ಹಚ್ಚುವ ಮತ್ತು ಚಿಕಿತ್ಸೆ ನೀಡುವ ವೈದ್ಯರು.
ಥೋರಾಸಿಕ್ ಸರ್ಜನ್, ಎದೆಗೂಡಿನ ಶಸ್ತ್ರಚಿಕಿತ್ಸಕ. ಎದೆಗೂಡು, ಶ್ವಾಸಕೋಶ, ಅನ್ನನಾಳ ಮತ್ತು ಥೈಮಸ್ಗಳಿಗೆ ಚಿಕಿತ್ಸೆ ನೀಡುವ ವೈದ್ಯರು. ವ್ಯಾಸ್ಕ್ಯುಲರ್ ಸರ್ಜನ್, ನಾಳೀಯ ಶಸ್ತ್ರಚಿಕಿತ್ಸಕ. ವಿವಿಧ ರೀತಿಯ ರಕ್ತನಾಳಗಳ ಅಂದರೆ ಮಹಾಪಧಮನಿಗಳು, ಬಾಹ್ಯ ಅಪಧಮನಿಗಳು ಮತ್ತು ಶೀರ್ಷ ಅಪಧಮನಿಗಳ ದುರಸ್ತಿಗಳನ್ನು ನಡೆಸುವ ವೈದ್ಯರು. ಟಾಕ್ಸಿಕಾಲಜಿಸ್ಟ್, ವಿಷಶಾಸ್ತ್ರಜ್ಞ. ವಿಷ ಮತ್ತು ವಿಷಕಾರಿ ವಸ್ತುಗಳಿಗೆ ಒಡ್ಡಿಕೊಳ್ಳುವುದನ್ನು ಪತ್ತೆ ಹಚ್ಚಿ ಚಿಕಿತ್ಸೆ ನೀಡುವ ವೈದ್ಯರು. ಫೋರೆನ್ಸಿಕ್ ಪ್ಯಾಥಾಲಜಿಸ್ಟ್, ವಿಧಿವಿಜ್ಞಾನ ರೋಗಶಾಸ್ತ್ರಜ್ಞ. ಶವವನ್ನು ಪರೀಕ್ಷಿಸುವ ಮೂಲಕ ಸಾವಿನ ಕಾರಣವನ್ನು ಪತ್ತೆ ಹಚ್ಚುವ ವೈದ್ಯರು. ಪಾಲಿಯೇಟಿವ್ ಕೇರ್ ಡಾಕ್ಟರ್, ಉಪಶಮನ ಆರೈಕೆ ವೈದ್ಯರು. ಗಂಭೀರವಾದ ಅನಾರೋಗ್ಯದಿಂದ ಉಂಟಾಗುವ ನೋವು, ರೋಗಲಕ್ಷಣಗಳು ಮತ್ತು ಒತ್ತಡವನ್ನು ವಿವರಿಸುವ ವೈದ್ಯರು. ಹಾಸ್ಪಿಟಲಿಸ್ಟ್, ಆಸ್ಪತ್ರೆ ವೈದ್ಯ. ಆಸ್ಪತ್ರೆಗೆ ದಾಖಲಾದ ರೋಗಿಗಳ ಆರೈಕೆ ಮತ್ತು ಚಿಕಿತ್ಸೆಯನ್ನು ಒದಗಿಸುವ ಮತ್ತು ನಿರ್ವಹಿಸುವ ಪರಿಣತಿ ಹೊಂದಿರುವ ವೈದ್ಯ. ಸ್ಪೋರ್ಟ್ಸ್ ಮೆಡಿಸಿನ್ ಡಾಕ್ಟರ್, ಕ್ರೀಡಾ ವೈದ್ಯ. ದೈಹಿಕ ಸಾಮರ್ಥ್ಯ, ಕ್ರೀಡೆ ಮತ್ತು ವ್ಯಾಯಾಮಕ್ಕೆ ಸಂಬಂಧಿಸಿದ ಗಾಯಗಳ ಚಿಕಿತ್ಸೆ ನೀಡುವ ವೈದ್ಯರು. ಇಮ್ಯುನಾಲಜಿಸ್ಟ್, ರೋಗ ನಿರೋಧಕ ತಜ್ಞ. ಎಲ್ಲ ಜೀವಿಗಳ ಪ್ರತಿರಕ್ಷಣಾ ವ್ಯವಸ್ಥೆಗಳ ಅಧ್ಯಯನ ನಡೆಸುವ ವೈದ್ಯರು. ಪ್ಯಾಥಾಲಜಿಸ್ಟ್, ರೋಗಶಾಸ್ತ್ರಜ್ಞ. ರೋಗದ ಸ್ಥಿತಿಗತಿಗಳನ್ನು ಪತ್ತೆ ಹಚ್ಚುವ ಮತ್ತು ರೋಗಶಾಸ್ತ್ರವನ್ನು ಅಭ್ಯಾಸ ಮಾಡುವ ವೈದ್ಯರನ್ನು ರೋಗಶಾಸ್ತ್ರಜ್ಞ ಎನ್ನುತ್ತಾರೆ. ಯೂರಾಲಜಿಸ್ಟ್, ಮೂತ್ರಶಾಸ್ತ್ರಜ್ಞ. ಮೂತ್ರ ವ್ಯವಸ್ಥೆ ಮತ್ತು ಸಂತಾನೋತ್ಪತ್ತಿ ಅಂಗಗಳ ಶಸ್ತ್ರಚಿಕಿತ್ಸೆ ನಡೆಸುವ ವೈದ್ಯರು.
ರೇಡಿಯಾಲಜಿಸ್ಟ್ ವಿಕಿರಣಶಾಸ್ತ್ರಜ್ಞ. ಎಕ್ಸ್ರೇಯಂತಹ ವೈದ್ಯಕೀಯ ಚಿತ್ರಗಳನ್ನು ಅರ್ಥೈಸಿ ವರದಿ ನೀಡುವ ಅಥವಾ ಮೌಖಿಕ ಸಂವಹನದ ಮೂಲಕ ಈ ಸಂಶೋಧನೆಗಳನ್ನು ಇತರ ವೈದ್ಯರಿಗೆ ತಿಳಿಸುವ ವೈದ್ಯರು. ಗೈನಕಾಲಜಿಸ್ಟ್ ಸ್ತ್ರೀರೋಗ ತಜ್ಞ. ವಿಶೇಷವಾಗಿ ಸ್ತ್ರೀಯರ ಆರೋಗ್ಯಕ್ಕೆ ಕಾಳಜಿ ವಹಿಸುವ ವೈದ್ಯರು. ಆರ್ಥೋಪೆಡಿಕ್ ಸರ್ಜನ್ ಮೂಳೆ ಶಸ್ತ್ರಚಿಕಿತ್ಸಕ. ಸ್ನಾಯು ಮತ್ತು ಅಸ್ಥಿಪಂಜರಗಳಿಗೆ ಸಂಬಂಧಿಸಿದ ವಿರೂಪಗಳು ಮತ್ತು ಅಸ್ವಸ್ಥತೆಗಳನ್ನು ಪತ್ತೆಹಚ್ಚಿ ಚಿಕಿತ್ಸೆ ನೀಡುವ ವೈದ್ಯರು. ಕಾರ್ಡಿಯಾಲಜಿಸ್ಟ್ ಹೃದ್ರೋಗ ತಜ್ಞ. ಹೃದ್ರೋಗಶಾಸ್ತ್ರದಲ್ಲಿ ಪರಿಣಿತಿ ಹೊಂದಿರುವ ವೈದ್ಯರನ್ನು ಹೃದ್ರೋಗ ತಜ್ಞರು ಎನ್ನುತ್ತಾರೆ. ಅವರು ವಿವಿಧ ಹೃದ್ರೋಗಗಳಿಗೆ ವೈದ್ಯಕೀಯ ಚಿಕಿತ್ಸೆಯನ್ನು ನೀಡುತ್ತಾರೆ. ಡರ್ಮಟಾಲಜಿಸ್ಟ್ ಚರ್ಮರೋಗ ವೈದ್ಯ. ಚರ್ಮರೋಗಗಳ ಬಗ್ಗೆ ವ್ಯವಹರಿಸುವ ಮತ್ತು ಚಿಕಿತ್ಸೆ ನೀಡುವ ವೈದ್ಯರು. ಪೀಡಿಯಾಟ್ರಿಷಿಯನ್ ಮಕ್ಕಳ ತಜ್ಞ ಅಥವಾ ಶಿಶು ತಜ್ಞ. ಮಕ್ಕಳನ್ನು ಗುಣಪಡಿಸುವ ವೈದ್ಯರು. ಪೋಡಿಯಾಟ್ರಿಸ್ಟ್ ಪೋಡಿಯಾಟ್ರಿಸ್ಟ್ ಪಾದದ ಮತ್ತು ಕಾಲಿನ ಸಂಬಂಧಿತ ಅಸ್ವಸ್ಥತೆಗಳ ಚಿಕಿತ್ಸೆಗೆ ಮೀಸಲಾದ ವೈದ್ಯರು.
ಆಕ್ಯುಪೇಷನಲ್ ಮೆಡಿಸಿನ್ ಡಾಕ್ಟರ್, ಔದ್ಯೋಗಿಕ ಔಷಧ ವೈದ್ಯರು. ಕೆಲಸದ ಸ್ಥಳದಲ್ಲಿ ಕೆಲಸ ಮಾಡುವ ಜನಸಂಖ್ಯೆಯಲ್ಲಿ ರೋಗಗಳು ಮತ್ತು ಆಕಸ್ಮಿಕ ಗಾಯಗಳ ತಡೆಗಟ್ಟುವಿಕೆ ಮತ್ತು ಚಿಕಿತ್ಸೆಗೆ ಸಂಬಂಧಿಸಿದ ವೈದ್ಯರು. ಎಮರ್ಜೆನ್ಸಿ ಮೆಡಿಸಿನ್ ಡಾಕ್ಟರ್, ತುರ್ತು ಔಷಧ ವೈದ್ಯರು. ಬಹು ಅಪಘಾತ ಮತ್ತು ಪ್ರಸೂತಿ ತುರ್ತುಸ್ಥಿತಿಗಳಂತಹ ಸಂದರ್ಭದಲ್ಲಿ ವೈದ್ಯಕೀಯ ಅಗತ್ಯತೆಯನ್ನು ಪೂರೈಸುವ ವೈದ್ಯರು. ಕ್ರಿಟಿಕಲ್ ಕೇರ್ ಡಾಕ್ಟರ್, ತೀವ್ರ ನಿಗಾ ವೈದ್ಯ. ತೀವ್ರ ನಿಗಾ ಘಟಕದಲ್ಲಿ ಅಂದರೆ ಐಸಿಯುನಲ್ಲಿ ಇರುವ ರೋಗಿಗಳ ಚಿಕಿತ್ಸೆ ನೀಡುವ ವೈದ್ಯರು. ಫ್ಯಾಮಿಲಿ ಡಾಕ್ಟರ್, ಕುಟುಂಬ ವೈದ್ಯ. ಎಲ್ಲ ವಯಸ್ಸಿನ ಕುಟುಂಬಸ್ಥರು ರೋಗಗಳು ಮತ್ತು ದೇಹದ ಭಾಗಗಳಲ್ಲಿ ವ್ಯಕ್ತಿ ಮತ್ತು ಕುಟುಂಬಕ್ಕೆ ನಿರಂತರ ಮತ್ತು ಸಮಗ್ರ ಆರೋಗ್ಯ ಸೇವೆಯನ್ನು ಒದಗಿಸುವ ವೈದ್ಯರು. ಹೆಮಟಾಲಜಿಸ್ಟ್ ಹೆಮಟಾಲಜಿಸ್ಟ್ ರಕ್ತಕ್ಕೆ ಸಂಬಂಧಿಸಿದ ರೋಗಗಳ ಕಾರಣ, ಮುನ್ನರಿವು, ಚಿಕಿತ್ಸೆ ಮತ್ತು ರೋಗಗಳನ್ನು ತಡೆಗಟ್ಟುವ ವೈದ್ಯರು. ಇನ್ಫೆಕ್ಷನ್ ಡಿಸೀಸ್ ಸ್ಪೆಷಲಿಸ್ಟ್, ಸೋಂಕಿನ ಕಾಯಿಲೆ ತಜ್ಞ ಅಥವಾ ಸೋಂಕು ರೋಗ ತಜ್ಞ. ದೀರ್ಘಕಾಲದ ಮತ್ತು ತೀವ್ರವಾದ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುವ ವೈದ್ಯರು. ಪೇನ್ ಮ್ಯಾನೇಜ್ಮೆಂಟ್ ಸ್ಪೆಷಲಿಸ್ಟ್, ನೋವು ನಿರ್ವಹಣಾ ತಜ್ಞ. ರೋಗಿಯ ನೋವಿನ ಕಾರಣವನ್ನು ನಿರ್ಣಯಿಸಿ ಯಾವ ರೀತಿಯ ಚಿಕಿತ್ಸೆ ನೀಡಬೇಕೆಂದು ನಿರ್ಧರಿಸುವ ವೈದ್ಯರು. ಎಂಡೋಕ್ರೈನಾಲಜಿಸ್ಟ್, ಅಂತಃಶಾಸ್ತ್ರಜ್ಞ. ಅಂತಃಸ್ರಾವಕ ಗ್ರಂಥಿಗಳ ಅಸ್ವಸ್ಥತೆಗಳ ರೋಗನಿರ್ಣಯ ಮತ್ತು ಚಿಕಿತ್ಸೆಯಲ್ಲಿ ಪರಿಣಿತಿ ಹೊಂದಿರುವ ವೈದ್ಯರು. ಫಿಸಿಯಾಟ್ರಿಸ್ಟ್, ಭೌತಚಿಕಿತ್ಸಕ. ಆರೋಗ್ಯ ರಕ್ಷಣಾ ವೈದ್ಯರಾಗಿದ್ದು ಮಸಾಜ್, ಶಾಖ ಚಿಕಿತ್ಸೆ, ವ್ಯಾಯಾಮಗಳು ಮತ್ತು ಎಲೆಕ್ಟ್ರೋಥೆರಪಿಗಳ ಮೂಲಕ ಚಿಕಿತ್ಸೆ ನೀಡುವ ವೈದ್ಯರು.
ಅನೆಸ್ಥೇಷಿಯಾಲಜಿಸ್ಟ್ ಅರವಳಿಕೆ ತಜ್ಞ. ಅರವಳಿಕೆ ವಿಷಯದ ಬಗ್ಗೆ ತಿಳುವಳಿಕೆ ಹೊಂದಿರುವ ವೈದ್ಯರು. ಇವರು ಶಸ್ತ್ರಚಿಕಿತ್ಸೆಗೂ ಮೊದಲು ಮತ್ತು ನಂತರದ ಸಮಯದಲ್ಲಿ ಚಿಕಿತ್ಸೆಯನ್ನು ನೀಡುವರು. ಓಟೋರಿಂಗಾಲಜಿಸ್ಟ್ ಓಟೋರಿಂಗಾಲಜಿಸ್ಟ್ ಕಿವಿ, ಮೂಗು, ಗಂಟಲು, ತಲೆ ಮತ್ತು ಕತ್ತಿನ ಭಾಗಗಳಿಗೆ ಸಂಬಂಧಿಸಿದ ಚಿಕಿತ್ಸೆ ನೀಡುವ ವೈದ್ಯರು. ನೆಫ್ರಾಲಜಿಸ್ಟ್ ಮೂತ್ರಪಿಂಡಶಾಸ್ತ್ರಜ್ಞ. ಮೂತ್ರಪಿಂಡಗಳ ಮತ್ತು ಅದರ ರೋಗಗಳನ್ನು ಪತ್ತೆ ಹಚ್ಚಿ ಚಿಕಿತ್ಸೆ ನೀಡುವ ವೈದ್ಯರು. ಪುಲ್ಮೊನಾಲಜಿಸ್ಟ್ ಶ್ವಾಸಕೋಶ ತಜ್ಞ. ಶ್ವಾಸಕೋಶದ ಉರಿಯೂತವನ್ನು ಒಳಗೊಂಡಿರುವ ರೋಗಗಳಿಗೆ ಸಂಬಂಧಿಸಿದಂತೆ ಚಿಕಿತ್ಸೆ ನೀಡುವ ವೈದ್ಯರು. ರುಮಟಾಲಜಿಸ್ಟ್ ರುಮಟಾಲಜಿಸ್ಟ್ ಮೂಳೆಗಳು, ಸ್ನಾಯುಗಳು, ಕೀಲುಗಳು ಮತ್ತು ಆಂತರಿಕ ಅಂಗಗಳಲ್ಲಿ ಉರಿಯೂತ ಉಂಟು ಮಾಡುವ ಅಸ್ವಸ್ಥತೆಗಳ ರೋಗನಿರ್ಣಯಗಳನ್ನು ಗುರುತಿಸಿ ಚಿಕಿತ್ಸೆ ನೀಡುವ ವೈದ್ಯರು. ಗ್ಯಾಸ್ಟ್ರೋಎಂಟರಾಲಜಿಸ್ಟ್ ಗ್ಯಾಸ್ಟ್ರೋಎಂಟರಾಲಜಿಸ್ಟ್ ಜೀರ್ಣಕಾರಿ ವ್ಯವಸ್ಥೆ ಮತ್ತು ಅದರ ಅಸ್ವಸ್ಥತೆಗಳನ್ನು ಪತ್ತೆ ಹಚ್ಚಿ ಚಿಕಿತ್ಸೆ ನೀಡುವ ವೈದ್ಯರು. ಅಲರ್ಜಿಸ್ಟ್ ಅಲರ್ಜಿ ತಜ್ಞ. ಅಲರ್ಜಿ ಸಂಬಂಧಿತ ರೋಗಗಳಿಗೆ ಚಿಕಿತ್ಸೆ ನೀಡುವ ವೈದ್ಯರು. ಆಂಕಾಲಜಿಸ್ಟ್ ಆಂಕಾಲಜಿಸ್ಟ್ ಕ್ಯಾನ್ಸರ್ ಸಂಬಂಧಿತ ರೋಗಗಳ ಅಧ್ಯಯನ, ಚಿಕಿತ್ಸೆ, ರೋಗನಿರ್ಣಯ ಮತ್ತು ತಡೆಗಟ್ಟುವಿಕೆಯನ್ನು ನಿರ್ಧರಿಸುವ ವೈದ್ಯರು. ಸೈಕ್ಯಾಟ್ರಿಸ್ಟ್ ಮನೋವೈದ್ಯ. ಮಾನಸಿಕ ಖಿನ್ನತೆಗಳಿಗೆ ಚಿಕಿತ್ಸೆ ನೀಡುವ ವೈದ್ಯರು.
ಪ್ಲಾಸ್ಟಿಕ್ ಸರ್ಜನ್ ಪ್ಲಾಸ್ಟಿಕ್ ಸರ್ಜನ್ ಶಸ್ತ್ರಚಿಕಿತ್ಸೆಗಳ ಮೂಲಕ ಮಾನವ ದೇಹದ ಪುನಃಸ್ಥಾಪನೆ, ಪುನರ್ನಿರ್ಮಾಣ ಅಥವಾ ಬದಲಾವಣೆಯನ್ನು ತರುವ ವೈದ್ಯರು. ಜೆರಿಯಾಟ್ರಿಷಿಯನ್ ವೃದ್ಧಾಪ್ಯ ವೈದ್ಯ ಅಥವಾ ಮುಪ್ಪು ಶಾಸ್ತ್ರಜ್ಞ. ವಯಸ್ಸಾದ ಜನರ ವೃದ್ಧಾಪ್ಯದ ಸಮಸ್ಯೆಗಳು ಮತ್ತು ರೋಗಗಳು ಹಾಗೂ ವೈದ್ಯಕೀಯ ಆರೈಕೆಯೊಂದಿಗೆ ಚಿಕಿತ್ಸೆ ನೀಡುವ ವೈದ್ಯರು. ನ್ಯೂರಾಲಜಿಸ್ಟ್ ನರವಿಜ್ಞಾನಿ. ನರಗಳಿಗೆ ಸಂಬಂಧಿಸಿದ ರೋಗಗಳನ್ನು ಪತ್ತೆ ಹಚ್ಚಿ ಚಿಕಿತ್ಸೆ ನೀಡುವ ವೈದ್ಯರು. ಡರ್ಮಟಾಲಜಿಸ್ಟ್ ಚರ್ಮರೋಗ ತಜ್ಞ. ಚರ್ಮ ರೋಗಗಳಿಗೆ ಸಂಬಂಧಿಸಿದಂತೆ ಚಿಕಿತ್ಸೆ ನೀಡುವ ವೈದ್ಯರು.